ನಮಸ್ಕಾರ ವೀಕ್ಷಕರೇ, ಕರ್ನಾಟಕದ ಸರ್ಕಾರಿ ಪ್ರೌಢಶಾಲಾ ಶಿಕ್ಷಕರಿಗೆ ಸಂತಸದ ಸುದ್ದಿ. ರಾಜ್ಯ ಸರ್ಕಾರವು 2006ರ ಏಪ್ರಿಲ್ 1ರ ಹಿಂದೆ ನೇಮಕಗೊಂಡ ಶಿಕ್ಷಕರಿಗೆ ಹಳೆಯ ಪಿಂಚಣಿ ಯೋಜನೆ, ಅಂದರೆ ಓಲ್ಡ್ ಪೆನ್ಷನ್ ಸ್ಕೀಮ್ OPS ಅನ್ನು ಮತ್ತೆ ಹಂಚಿಕೊಳ್ಳಲು ಅವಕಾಶ ನೀಡಿದೆ. ಹಳೆಯ ಪಿಂಚಣಿ ಯೋಜನೆಯಡಿ ನಿರ್ದಿಷ್ಟ ಪಿಂಚಣಿ ದೊರೆಯುತ್ತಿದ್ದು, ಸೇವೆ ಪೂರ್ಣಗೊಳ್ಳುವ ನಂತರ ಭದ್ರತಾ ರಿಟೈರ್ಡ್ ಜೀವನಕ್ಕಾಗಿ ಇದು ಬಹುಮೂಲ್ಯವಾದ ಅವಕಾಶವಾಗಿದೆ. ಈ ಯೋಜನೆಯಲ್ಲಿ ಸೇರಬೇಕೆಂದಿರುವ ಶಿಕ್ಷಕರು ತಮ್ಮ ನೇಮಕಾತಿ ಆದೇಶ, ಸೇವಾ ದಾಖಲೆ, ವೇತನ ಪ್ರಮಾಣಪತ್ರ ಹಾಗೂ ಒಪ್ಪಿಗೆ ಪತ್ರ ಸೇರಿದಂತೆ ಎಲ್ಲಾ ದಾಖಲೆಗಳನ್ನು ನಿಖರವಾಗಿ ಸಿದ್ಧಪಡಿಸಿ ನಿಗದಿತ ಪ್ರಾಧಿಕಾರಕ್ಕೆ ಸಲ್ಲಿಸಬೇಕಾಗುತ್ತದೆ. ಈ ಪ್ರಕ್ರಿಯೆಯು ನುಡಿ 6.0 ಆಧಾರಿತ ಫಾರ್ಮ್ಗಳಲ್ಲಿ ಇಮೇಲ್ ಮೂಲಕ ಹಾಗೂ ಮುದ್ರಿತ ಪ್ರತಿಗಳನ್ನು ಸಹ ಜಮಾ ಮಾಡುವ ಮೂಲಕ ನಡೆಯಲಿದೆ. ಈ ಕುರಿತ ಹೆಚ್ಚಿನ ಮಾಹಿತಿಗೆ ಜಿಲ್ಲಾಧಿಕಾರಿ ಅಥವಾ ಸಹಾಯಕ ನಿರ್ದೇಶಕರ ಕಚೇರಿಯನ್ನು ಸಂಪರ್ಕಿಸಬಹುದು. ಇಂತಹ ಮಹತ್ವದ ನಿರ್ಣಯದಿಂದ ಸಾವಿರಾರು ಹಿರಿಯ ಶಿಕ್ಷಕರು ಲಾಭ ಪಡೆಯುವ ನಿರೀಕ್ಷೆಯಿದೆ. ಈ ಸುದ್ದಿಯನ್ನು ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.